ಜಿಲ್ಲಾಡಳಿತ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಂಡ್ಯ ನಗರಸಭೆ ಸಂಯುಕ್ತಾಶ್ರಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿ ಕಾರ್ಯಕ್ರಮವನ್ನು ಮಂಡ್ಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಶಾಸಕ ರವಿಕುಮಾರ್ ಗೌಡ ಗಣಿಗ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶಿಕ್ಷಣ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯ ಹಾಗೂ ಉಕ್ಕು ಮತ್ತು ಬೃಹತ್ ಕೈಗಾರಿಕಾ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮವನ್ನು ಕೃಷಿ ಮತ್ತು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಶಾಸಕರಾದ Ramesh Babu Bandi Siddegowda, P M Narendra Swamy, Darshan Puttannaiah, H D Manju, K M Uday, ವಿಧಾನ ಪರಿಷತ್ ಸದಸ್ಯರಾದ ಮಧು ಜಿ ಮಾದೇಗೌಡ, ದಿನೇಶ್ ಗೂಳಿಗೌಡ, ಕೆ ವಿವೇಕಾನಂದ ಭಾಗವಹಿಸಲಿದ್ದು, ಹಿರಿಯ ಸಾಹಿತಿ ಹಾಗೂ ಸಂಶೋಧಕ ತೈಲೂರು ವೆಂಕಟಕೃಷ್ಣ ಅವರು ಕೆಂಪೇಗೌಡರ ಬಗ್ಗೆ ವಿಶೇಷ ಉಪನ್ಯಾಸವನ್ನ ನೀಡಲಿದ್ದಾರೆ. ಇದೇ ಸಂದರ್ಭದಲ್ಲಿ ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿರುವ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುತ್ತೆ ಎಂದರು. ರಾಜಕಾರಣದ ಬಗ್ಗೆ ಪತ್ರಕರ್ತರು ಕೇಳಿದ ಪ್ರಶ್ನೆಗೆ ಮುಂದಿನ ಆರು ತಿಂಗಳುಗಳ ಕಾಲ ರಾಜಕಾರಣದ ಬಗ್ಗೆ ಮಾತನಾಡುವುದಿಲ್ಲ ಎಂದರು.
ಇದೇ ಭಾನುವಾರ ಮೂವತ್ತನೇ ತಾರೀಕು ಮಂಡ್ಯ ಜಿಲ್ಲಾಡಳಿತ ಮತ್ತು ಖಾಸಗಿ ಸಂಘ ಸಂಸ್ಥೆಗಳು ಮತ್ತು ಕೆಂಪೇಗೌಡ ಆಚರಣಾ ಸಮಿತಿ ಈ ಎಲ್ಲ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ ಒಂದು ಅದ್ಧೂರಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ಮೂವತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಡಿ ಸಿ ಆಫೀಸಿಂದ ಅದ್ಧೂರಿ ಮೆರವಣಿಗೆಯಲ್ಲಿ ಕೆಂಪೇಗೌಡರ ಪ್ರತಿಮೆಯನ್ನು ಅಂಬೇಡ್ಕರ್ ಭವನದವರೆಗೂ ಹಲವಾರು ಕಲಾ ತಂಡದೊಂದಿಗೆ ಮೆರವಣಿಗೆಯಲ್ಲಿ ತರ್ತೀವಿ. ಅನಂತರ ವೇದಿಕೆ ಕಾರ್ಯಕ್ರಮ ಹನ್ನೊಂದು ಮೂವತ್ತಕ್ಕೆ ಆರಂಭ ಆಗ್ತದೆ. ಇದರಲ್ಲಿ ಮಾನ್ಯ ಸಂಸದರು, ಮಾನ್ಯ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲೆಯ ಎಲ್ಲ ಶಾಸಕರು ಮತ್ತು ಆಚರಣಾ ಸಮಿತಿಯ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಭಾಗವಹಿಸ್ತಾರೆ. ಇದಕ್ಕೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕೆಂಪೇಗೌಡ ಜಯಂತಿಯನ್ನು ಆಚರಣೆಗೆ ಸಹಕರಿಸಬೇಕು ಅಂತೇಳಿ ಕರೆ ನಿಮ್ಮ ಮೂಲಕ ಕರೆ ಕೊಡ್ತಾಯಿದ್ದೀವಿ. ಹಲವಾರು ವರ್ಷಗಳಿಂದ ನೇಗಿಲ ಯೋಗಿ ಹಾಗೂ ಕೆಂಪೇಗೌಡ ಆಚರಣಾ ಸಮಿತಿ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ಕೊಂಡು ಬರ್ತಾಯಿತ್ತು. ಸರ್ಕಾರ ಅಧಿಕೃತವಾಗಿ ಸರ್ಕಾರದ ವತಿಯಿಂದ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗಿಂದ ಖಾಸಗಿ ಸಂಘ ಸಂಸ್ಥೆಗಳು ಮತ್ತು ಸರ್ಕಾರ ಜಿಲ್ಲಾಡಳಿತ ವತಿಯಿಂದ ಕಳೆದ ಬಾರಿ ಸ್ವಲ್ಪ ಅದ್ಧೂರಿಯಾಗಿ ಆಚರಿಸಿದ್ವಿ. ಈ ಬು ಈ ಬಾರಿ ಇದನ್ನು ಅದ್ಧೂರಿ ಮತ್ತು ಅರ್ಥಪೂರ್ಣವಾಗಿ ಆಚರಿಸಬೇಕು ಅಂತೇಳಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಮೂವತ್ತನೇ ತಾರೀಕು ಒಂದು ದಿನ ಇಡೀ ದಿನ ಇಟ್ಕೊಂಡಿದ್ದೀವಿ. ಈ ಮೊದಲು ನಾವು ವಿಶ್ವವಿದ್ಯಾನಿಲಯದ ಆವರಣದಲ್ಲಿ ಆಚರಣೆ ಮಾಡಬೇಕು ಅಂತ ನಿರ್ಧರಿಸಿದ್ವಿ. ಆದರೆ ಮಳೆಗಾಲ, ಮಳೆ ಬರೋ ಸಂಭವ ಇರೋದ್ರಿಂದ ಅದನ್ನು ಕೈ ಬಿಟ್ಟು ಒಳಾಂಗಣ ಕ್ರೀಡಾ ಒಳಾಂಗಣ ಸಭಾಂಗಣದಲ್ಲಿ ಮಾಡಲು ನಾವು ನಿರ್ಧಾರ ಮಾಡಿದ್ದೀವಿ. ಹನ್ನೊಂದು ಬೆಳಿಗ್ಗೆ ಸಭಾ ಕಾರ್ಯಕ್ರಮ ಆದ ನಂತರ ಈ ಬಾರಿ ವಿಶೇಷ ಆಕರ್ಷಣೆ ಎನ್ನುವಂತೆ ವಸ್ತು ಪ್ರದರ್ಶನವನ್ನು ಕೂಡ ಇಟ್ಟಿದ್ದೀವಿ. ಅದರಲ್ಲಿ ಆಹಾರ ಮೇಳ ಮತ್ತು ಹಲವಾರು ರೈತರಿಗೆ ಉಪಯೋಗ ಆಗುವಂಥ ವಸ್ತು ಮಳಿಗೆಗಳು ಮಳಿಗೆಗಳನ್ನು ಇಡ್ತಾಯಿದ್ದೀವಿ. ಉದಾಹರಣೆಗೆ ಸಾವಯವ ಕೃಷಿಯ ಮಳಿಗೆ, ಮತ್ತು ಕೆ ಎಮ್ ಎಫ್ ಅವ್ರಿಗೆ ಹೇಳಿದ್ದೀವಿ, ಮನ್ಮುಲ್ ಅವ್ರಿಗೆ ಹೇಳಿದ್ದೀವಿ. ಹೀಗೆ ಹಲವಾರು ರೈತರಿಗೆ ಅನುಕೂಲ ಆಗುವಂಥ ರೈತರುಗಳೇ ಬೆಳೆದಿರುವಂಥ ಕೆಂಪೇಗೌಡರ ಆಶೆ ಆಶಯ ಏನಿತ್ತು, ಎಲ್ಲ ಸಮುದಾಯದವರು ಕೂಡ ಒಗ್ಗಟ್ಟಿನಿಂದ ಒಂದೂರಲ್ಲಿ ಬೆಳಿಬೇಕು ಅಂತೇಳಿ ಕೆ ಬೆಂಗಳೂರನ್ನು ಕಟ್ಟಿದರು. ಅದೇ ರೀತಿ ನಾವು ಕೂಡ ಮಂಡ್ಯದಲ್ಲಿ ಹಲವಾರು ಸಮುದಾಯಗಳು ಸಮಾಜಕ್ಕೆ ಒಳ್ಳೆಯದಾಗೋ ರೀತಿ ವಸ್ತು ಪ್ರದರ್ಶನ ಮತ್ತು ಆಹಾರ ಮೇಳ ಮತ್ತವನ್ನು ಇಟ್ಟಿದ್ದೀವಿ. ಈ ಮಧ್ಯೆ ನಮ್ಮ ಒಕ್ಕಲಿಗರ ಸಂಘದವರು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು, ನಿಮ್ಮ ವೇದಿಕೆಯಲ್ಲೇ ಕೊಡ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಅವರಿಗೆ ಐದು ಗಂಟೆ ಸಂಜೆ ಐದು ಗಂಟೆಗೆ ಅನುವನ್ನು ಮಾಡಿಕೊಡ್ತಾ ಇದ್ದೀವಿ. ಬೆಳಗ್ಗೆ ಸಭಾ ಕಾರ್ಯಕ್ರಮ ಮುಗಿದ ನಂತರ ಹಲವಾರು ಸ್ಪರ್ಧೆಗಳನ್ನು ನಮ್ಮ ಆಚರಣಾ ಸಮಿತಿಯವರು ಇಟ್ಕೊಂಡಿದ್ದಾರೆ. ರಂಗೋಲಿ ಸ್ಪರ್ಧೆ, ಪ್ರ ಮತ್ತು ವೇಷಭೂಷಣ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಮತ್ತು ಎತ್ತು ರಾಸುಗಳ ಪ್ರದರ್ಶನ ಮತ್ತು ಎತ್ ಉತ್ತಮ ರಾಸುಗಳಿಗೆ ಪ್ರಶ ಉತ್ತಮ ರಾಸುಗಳ ರೈತರಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಸಂಜೆ ಆರು ಗಂಟೆಗೆ ಜಿ ಟಿ ವಿಯ ಖ್ಯಾತ ಸರಿಗಮಪ ತಂಡದವರಿಂದ ಒಂದು ಮಸ ಮನೋರಂಜನಾ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ದೀವಿ. ಮತ್ತು ಐದು ಜನಕ್ಕೆ ಜಿಲ್ಲೆಯ ಎಲ್ಲ ಸಮುದಾಯದಲ್ಲಿ ಸಾಧನೆ ಮಾಡಿರುವಂಥ ಪ್ರತಿಭಾನ್ವಿತರಿಗೆ ಐದು ಜನಕ್ಕೆ ಈ ವರ್ಷದಿಂದ ಪ್ರಶಸ್ತಿಯನ್ನು, ಕೆಂಪೇಗೌಡ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ ಸಂಘ ಸಂಸ್ಥೆಗಳ ಒತ್ತಾಯದ ಮೇರೆಗೆ ಜಿಲ್ಲಾಡಳಿತ ಕೂಡ ಒಪ್ಪಿ ಐದು ಜನಕ್ಕೆ ಈ ವರ್ಷದಿಂದ ಪ್ರಶಸ್ತಿಯನ್ನು ಕೊಡ್ತಾಯಿದ್ದೀವಿ. ಇದು ನಿಮ್ಮೆಲ್ಲರ ಕಾರ್ಯಕ್ರಮ. ಮತ್ತು ಕೆಂಪೇಗೌಡರ ಪಾರ್ಕನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇವರು ನನ್ನ ಹತ್ರ ಪ್ರಸ್ತಾವನೆ ಇಟ್ಟಿದ್ದಾರೆ. ಏನು ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿ ಕೆಂಪೇಗೌಡ ಪಾರ್ಕ್ ಅಂತ ಆಲ್ರೆಡಿ ನಾಮಕರಣ ಮಾಡಿದ್ದಾರೆ. ಅದನ್ನು ಎರಡು ಕೋಟಿ ರೂಪಾಯಲ್ಲಿ ಈ ವರ್ಷವೇ ಅದನ್ನು ಅಭಿವೃದ್ಧಿ ಮಾಡಿ ಮುಂದಿನ ವರ್ಷ ಕೆಂಪೇಗೌಡ ಜಯಂತಿಯ ಕಾರ್ಯಕ್ರಮದ ಮುಂಚೆ ಅದನ್ನು ಲೋಕಾರ್ಪಣೆ ಮಾಡಬೇಕು ಅಂತ ಗುರಿಯನ್ನು ಇಟ್ಕೊಂಡಿದ್ದೀವಿ. ಆ ಪಾರ್ಕನ್ನು ಪೌರಾಡಳಿತ ಇಲಾಖೆಯ ವತಿಯಿಂದ ಪಾರ್ಕ್ ಅಭಿವೃದ್ಧಿಯ ಅನುದಾನದಲ್ಲಿ ಅಭಿವೃದ್ಧಿಯನ್ನು ಮಾಡಿ ಅಚ್ಚುಕಟ್ಟಾದ ಪಾರ್ಕನ್ನು ಸಾರ್ವಜನಿಕರಿಗೆ ಕೆಂಪೇಗೌಡ ಐನೂರ ಹದಿನೈದನೇ ಜಯಂತಿಯ ಇದು ಅರ್ಥಪೂರ್ಣ ಆಗಬೇಕು, ಅದಕ್ಕೊಂದು ಮೈಲ್ ಸ್ಟೋನ್ ಇರಬೇಕು ಅನ್ನೋ ಕಾರಣದಿಂದ ಕೆಂಪೇಗೌಡ ಪಾರ್ಕನ್ನು ಕೂಡ ನಾವು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮೆರವಣಿಗೆಗೂ ಕಾರ್ಯಕ್ರಮಕ್ಕೂ ಮತ್ತು ಸಂಜೆ ನಡೀತಾ ಇರುವಂಥ ಕೆಂಪೇಗೌಡರ ಜಯಂತಿಯ ಮನೋರಂಜನಾ ಕಾರ್ಯಕ್ರಮಕ್ಕೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ ಮಾತನಾಡಿ, ಶಾಸಕ ರವಿಕುಮಾರ್ ಗೌಡ ಗಣಿಗ ಅವರು ಕೆಂಪೇಗೌಡ ಉದ್ಯಾನವನಕ್ಕೆ ಎರಡು ಕೋಟಿ ರೂಪಾಯಿ ಹಾಗೂ ಪ್ರತಿಮೆ ನಿರ್ಮಾಣಕ್ಕೆ ಘೋಷಣೆ ಮಾಡಿರುವುದು ಸಂತೋಷ ತಂದಿದೆ. ಅವರಿಗೆ ನಮ್ಮೆಲ್ಲ ಒಕ್ಕಲಿಗರ ಸಂಘದ ವತಿಯಿಂದ ಅಭಿನಂದನೆ ಸಲ್ಲಿಸುತ್ತೇವೆ ಎಂದರು. ಇಂದು ನಡಿಬೇಕಾಗಿದ್ದ ಕೆಂಪೇಗೌಡ ಜಯಂತಿಯನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ಇದೇ ಜೂನ್ ಮೂವತ್ತರಂದು ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆಸಲು ನಿರ್ಧರಿಸಿರುವುದರಿಂದ ನಮ್ಮ ಎಲ್ಲಾ ತಾಲೂಕಿನ ಒಕ್ಕಲಿಗರ ಸಂಘ, ವಿವಿಧ ಸಂಘಟನೆಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅವತ್ತು ನಡೆಯುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಶಾಸಕರು ಮತ್ತು ಸ್ವಾಗತ ಸಮಿತಿ ಅಧ್ಯಕ್ಷರಾದಂಥ ರವಿಕುಮಾರ್ ಅವರು ಮಾತಾಡಿದ್ದಾರೆ. ಕುಲಕೋತ್ಸವವಾಗಿ ಎಲ್ಲ ಏನೇನು ನಡೀತದೆ ಅಂತೆಲ್ಲ ಹೇಳಿದ್ದಾರೆ. ಅವ್ರಿಗೆ ಈಗ ಘೋಷಣೆ ಮಾಡಿದಂಥ ಕೆಂಪೇಗೌಡ ಪಾರ್ಕ್ನ ಉದ್ಯಾನವನದ ಎರಡು ಕೋಟಿ ರೂಪಾಯಿ ಮತ್ತು ಸ್ಟ್ಯಾಚ್ಯೂವನ್ನು ಮಾಡ್ತೀನಿ ಅಂದಿದ್ದಾರೆ. ಅವರು ನಮ್ಮ ಎಲ್ಲ ಒಕ್ಕಲಿಗರ ಸಂಘಗಳಿಂದ ಎಲ್ಲ ಸಂಘ ಸಂಸ್ಥೆಗಳಿಗೆ ಅವರಿಗೆ ಧನ್ಯವಾದವನ್ನು ತಿಳಿಸ್ತೀವಿ. ಹಾಗೆಯೇ ಇವತ್ತು ಏನು ಕಾರ್ಯಕ್ರಮ ಇವತ್ತು ನಡಿಬೇಕಾಗಿತ್ತು, ಅದ್ಧೂರಿಯಾಗಿ ಇನ್ನೂ ಚಾಲನೆ ಕೊಡಬೇಕು ಅಂತೇಳಿ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿಯವರು ಎಲ್ಲ ಗೃಹ ಇವರು ಎಚ್ ಡಿ ಕುಮಾರಸ್ವಾಮಿಯವರು ಬರುವ ಆ ನಿಟ್ಟಿನಿಂದ ಎಲ್ಲರೂ ಒಟ್ಟಿಗೆ ಮಾಡೋಣ ಅಂತ ಹೇಳಿ ಶಾಸಕರು ಮುಂದೆ ನಿಂತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಹೊರಟಿದ್ದಾರೆ. ಇನ್ನೂ ಭಾಳ ಸಂತೋಷ. ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ನಡೆಸಬೇಕು ಅಂತ ಹೇಳ್ತೀವಿ. ಅದೇ ರೀತಿ ನಮ್ಮ ಎಲ್ಲ ಒಕ್ಕಲಿಗರ ಸಂಘ, ಅಖಿಲ ಕರ್ನಾಟಕ ಒಕ್ಕ ಒಕ್ಕಲಿಗರ ಸಂಘ ಆಗ್ಬೋದು, ಮತ್ತು ಸೇವಾ ಟ್ರಸ್ಟ್, ಒಕ್ಕಲಿಗರ ಸೇವಾ ಟ್ರಸ್ಟು, ಮತ್ತು ಕನ್ನಡ ಪರ ಸಂಘಟನೆಗಳು, ಮತ್ತು ನೇಗಿಲ ಯೋಗಿ ಸಂಘ ಸಂಸ್ಥೆಗಳು ಅಧ್ಯಕ್ಷರು ಎಲ್ಲ ನಾವು ಈಗ ಕರೆಯನ್ನು ಕೊಡ್ತಾಯಿದ್ದೀವಿ. ಎಲ್ಲ ನಮ್ಮ ತಾಲೂಕು ಅಧ್ಯಕ್ಷರುಗಳು ಮತ್ತು ರಾಜ್ಯ ಕಮಿಟಿ ಅಧ್ಯಕ್ಷರುಗಳು, ಎಲ್ಲ ಸಂಘ ಸಂಸ್ಥೆಯವರು ಮಂಡ್ಯಕ್ಕೆ ಬಂದು, ಎಲ್ಲ ತಾಲೂಕಿನವರು ಮಂಡ್ಯಕ್ಕೆ ಬಂದು ಈ ಸಭೆಗೆ ಆಹ್ವಾನ, ಇದನ್ನೇ ಆಹ್ವಾನ ಅಂತ ತಿಳಿದು ಬಂದು ಅವರು ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಈ ಸಭೆಯನ್ನು ಅದ್ಧೂರಿಯಾಗಿ ಮಾಡಬೇಕು. ಅದ್ಧೂರಿಯಾಗಿ ಮಾಡೋದಕ್ಕೆ ಹೊರಟಿರುವ ನಮಗೆ ಎಲ್ಲರೂ ಸಹಕಾರ ಕೊಡಬೇಕು.
ಇದೇ ಸಂದರ್ಭದಲ್ಲಿ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತಿಯ ಪೋಸ್ಟರ್ ಬಿಡುಗಡೆ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ಸುಜಾತಾ ಕೃಷ್ಣ, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷ ಕೆಸಿ ರವೀಂದ್ರ, ನೇಗಿಲ ಯೋಗಿ ಸಮಾಜ ಸೇವಾ ಟ್ರಸ್ಟ್ ಅಧ್ಯಕ್ಷ ರಮೇಶ್, ಸಂಪಳ್ಳಿ ಶಿವಶಂಕರ್, ನಾರಾಯಣ, ಮಲ್ಲಿಕಾರ್ಜುನ, ತಿಮ್ಮೇಗೌಡ ಉಪಸ್ಥಿತರಿದ್ದರು.